ಬಂದ್ರೆ ಡಿಸೆಂಬರ್ ಪದಿನಾರು ತಾರೀಕಿಗೆ ಎಸ್ ಬಿ ಗ್ರೂಪ್ ಅರ್ಪಣೆ ಮಲ್ಪುನ ಶಿಯಾನ ಪ್ರೊಡಕ್ಷನ್ ಹೌಸ್ ಬ್ಯಾನರ್ ತಯಾರಾಯಿನಂಚಿನ ಯುವ ನಿರ್ಮಾಪಕಿ ಪ್ರತೀಕ್ ಪೂಜಾರಿ ಪ್ರತೀಕ್ ಯು ಪೂಜಾರಿ ಕಾವೂರು ಮೇರ್ನ ನಿರ್ಮಾಣದ, ಭರತ್ ಶೆಟ್ಟಿ ಮೇರ್ನ ಕತೆ ಪರಿಕಲ್ಪನೆ ನಿರ್ದೇಶನದ ಒಂದು ವಿಭಿನ್ನ ತಂತ್ರಜ್ಞಾನದ ಸಿನಿಮಾ ಪಿಲಿಪಂಜ ಲೋಕಡೊಮ್ಮೆ ನಮ್ಮ ತುಳುನಾಡೊಮ್ಮೆ ಬಿಡುಗಡೆ ಉಂಡು. ಇನಿ ಎಂಗನ ಪತ್ರಿಕಾಗೋಷ್ಠಿ ಎಂಗ್ಲ ಉಪ್ಪುನಂಚಿನ ಎಂಗನ ತಂಡದ ಪರಿಚಯ ಮಾಡ್ತಂದೆ. ಈ ಸಿನಿಮಾದ ನಿರ್ಮಾಪಕರು ಪ್ರತೀಕ್ ಯು ಪೂಜಾರಿ ಕಾವೂರು, ಅಂಜನೆ ಸಿನಿಮಾದ ನಿರ್ದೇಶಕರು ಭರತ್ ಶೆಟ್ಟಿ, ಅಂಜನೆ ಈ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಬೊಕ್ಕ ಒಂಜಿ ಪಾತ್ರ ಮಲ್ತಿನ ಯಾನ್ ರಮೇಶ್ ರೈ ಕುಕ್ಕುವಳ್ಳಿ, ಅಂಜನೆ ಸಿನಿಮಾದ ಡಿ ಒ ಪಿ ಉದಯ ಬಲ್ಲಾಲ್, ಸಿನಿಮಾದ ನಾಯಕಿ ನಟಿ ದಿಶಾ ರಾಣಿ, ಅಂಜನೆ ಸಿನಿಮಾದ ಸಂಗೀತ ಕೊರ್ನಾರ್ ಎಲ್ ವಿ ಎಸ್. ಬಂದ್ರೆ ಸುಮಾರು ಸಿನಿ ತುಳು ಸಿನಿಮಾ ಬತ್ತಿನ ಒಂಜಿ ವಿಭಿನ್ನ ಸಿನಿಮಾ ನಮ್ಮ ಪಿಲಿಪಂಜ ಡಿಸೆಂಬರ್ ಪದ್ರಾಡಿಗೆ ಬಿಡುಗಡೆ ಆಪುಂಡು. ಜಿಲ್ಲೆದ ಪ್ರತಿ ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಡ್ ಈ ಸಿನಿಮಾ ಬಿಡುಗಡೆ ಆವೊಂದುಂಡು. ನೆಕ್ ಹೆಚ್ಚಿನ ಪ್ರಚಾರದ ಅಗತ್ಯ ಬೋಡಾಪಿನ ದ್ವಾರ ನಿಕಲ್ನ ಸಹಕಾರ ನಿಕ್ಲ ಕೇನೊಂದುಲ್ಲ. ಸಿನಿಮಾದ ಹೆಚ್ಚಿನ ಮಾಹಿತಿಯ ಬಗ್ಗೆ ನಿರ್ದೇಶಕರು ಭರತ್ ಶೆಟ್ಟರು ಪಾತೆರುವೆರ್.
ಕುಡ್ಲಾಡ್ ಮುರನಿ ಐತಾರದಾನಿ ರಡ್ಡ್ ಪ್ರೀಮಿಯರ್ ಶೋಡ್ಲ ಜನಕ್ಲೆನ ಬಾರಿ ಎಡ್ಡೆ ಪ್ರತಿಕ್ರಿಯೆ ಬತ್ತುಂಡು. ಬಾರಿ ಖುಷಿತ ವಿಷಯ. ಕೋಡೆ ದೇರ್ಲಕಟ್ಟೆ ಹಿಡ್ದಿಯ ಅವ್ಲ ಅಂಚನೆ ಎಡ್ಡೆ ಒಂಜಿ ರೆಸ್ಪಾನ್ಸ್ ತಿಕ್ಕುದುಂಡು. ಡಿಸೆಂಬರ್ ಪದ್ರಾಡೆಕ್ ಉಡುಪಿ ಬೊಕ್ಕ ದಕ್ಷಿಣ ಕನ್ನಡ ನಮ್ಮ ಕೈತಲ್ ಥಿಯೇಟರ್ ಮಾತ ದಿಕ್ಕುಡ್ಲ ರಿಲೀಸ್ ಆವೊಂದುಂಡು. ಫಿಲ್ಮ್ದ ಬಗ್ಗೆ, ಪಿಲಿಪಂಜ ಫಿಲ್ಮ್ದ ಬಗ್ಗೆ ಪನೊಡುಂದಾಂಡ ಎಂಕ್ಲೊಂಜಿ ಮುಪ್ ಮುಪ್ಪತ್ತೈದು ದಿನ ಶೂಟಿಂಗ್ ಮಂತದ. ನಮ್ಮ ನರಿಂಗಾನ ಉಪ್ಪು, ನಚ್ಚಗುತ್ತು, ಇರೆಗ್ ವರ್ಕಾಡಿ, ಇರ, ಅಂಚನೆ ಕೊಕ್ಕಡ, ಗುಂಡ್ಯದವ್ಲು ಕೊಕ್ಕಡ. ಆ್ಯಕ್ಚುಲಿ ಇತ್ತೆ ಮುಪ್ಪತ್ತೈದು ದಿನ ಶೂಟಿಂಗ್ ಇರೆಗ್ ಒಂಜಿ ಈ ಪತ್ತೆನ್ಮ ದಿನ ಇರುವ ದಿನ ನೈಟ್ ಶೂಟ್ ಇತ್ತನು. ದಾದ ಪಂಡ ನೈಟ್ ಆದ್ ಈಸಿ ಆತು ಶೂಟ್ ಮನ್ಪುನ. ಒಂಜಿ ಕತೆಕ್ ಬೋಡಾಯಿನ ಇಂಚಿನ ಒಂಜಿ ಸಿ ಜಿ ವರ್ಕ್ ಉಂಡು. ಐತ ಕೆಲವು ಇರೆಗ್ ಎಮ್ ಟಿ ಶಾಟ್ಸ್ ಅವು ಉಂದು ದೆಪ್ಪೊಡು ಬಾರಿ ಬಂಗದ ವಿಷಯ. ದಂಡ ಆತ್ ಆ ಐಕ್ ಬರ್ಪ ಒಂಜಿ ಪಿಲಿತ ಐತ ಸಬ್ಜೆಕ್ಟ್ ಪಿಲಿ ಉಂಡು ನಾಂಡ ಐಕ್ ಆ ಸಿ ಜಿ ವರ್ಕ್ ಐಕೆ ಐನ ಒಂಜಿ ಸರ್ವೆ ಮಾತ ಮನ್ಪೆರೆ ಉಂಡು, ಲೆಂತ್ ತೂಯೆರೆ ಉಂಡು. ಅವು ಭಯಂಕರ ಒಂಜಿ ಡಿಫಿಕಲ್ಟ್ ಆ ಟೈಮ್ಡ್. ಎಂಕ್ಲೆ ಬಾರಿ ಪೊರ್ಲುಡ ಉದಯಣ್ಣೈನ್ ಮಂತ್ ಕೊರ್ತೆರ್.
ಅಂಚ ಒಂಜಿ ಮುಪ್ಪ ಮುಪ್ಪತ್ತೈದು ದಿನ ಉಂದು ಆತನ. ಐತೊಟ್ಟಿಗೆ ಐದು ದಿನ ಆಜಿ ದಿನ ಸಾಂಗ್ ಶೂಟ್ಲ ಮಂತದ. ಬಾರಿ ಪೊರ್ಲುದ ರಡ್ಡ್ ಸಾಂಗ್ಲ ಬೈದುಂಡು. ಮರ್ಲ ಎಲ್ಲ ಬೊಕೊಂಜಿ ಫ್ರೆಂಡ್ಶಿಪ್ ಸಾಂಗ್ಲ ಬಾರಿ ಪೊರ್ಲುಡು ಐನ್ ಮಂತ್ ಕೊಡ್ತೇವೆ ಎಲ್ ವಿ ಎಸ್ ಮ್ಯೂಸಿಕಲ್. ನಿಕ್ಲೆನ ಮಾತೆರ್ನ ಸಹಕಾರ ಡಿಸೆಂಬರ್ ಪದ್ರಾಡೆಕ್ ಎಂಕ್ಲೆ ಮಾತೆರ್ನ ನಿಕ್ಲೆನ ಆ್ಯಕ್ಚುಲಿ ಎಂಕ್ಲೆಗ್ ನಿಗ ಸಹಕಾರ ನಿಕ್ಲೆನ ಬೋಡಾಪುಂಡು. ಜನ ಜನಕ್ಲೆಗ್ ರೀಚ್ ಆವೊಡು ನಿಕ್ಲೆನ ಮುಖಾಂತರ. ಅಂಚ ನಿಕ್ಲು ಪ್ರತಿಯೊರಿಲ ಎಂಕ್ಲೆಗ್ ಈ ಸಂದರ್ಭ ಮೋಕೆ ತೋಜಾವೊಡು ನಿಕ್ಲೆಡ ಕೈ ಮುಗಿದು ನಟೊಂದುಲ್ಲೆ. ಅಂಚನೆ ಈ ಫಿಲ್ಮ್ದ ಡ್ಯೂರೇಷನ್ ಎಂಕ್ಲೆಗ್ ಮಸ್ತ್ ಎಂಕ್ಲ ಪ್ಲ್ಯಾನ್ ಮಂತು ಮಂದಿನಿ. ದಾಯೆ ಜಾಸ್ತಿ ಐನ್ ಕೊನೆರ ಬಲ್ಲಿ ಜನಕ್ಲು ಇತ್ತೆ ಬಿಸಿ ಸ್ಕೆಡ್ಯೂಲ್ಡ್ ಉಪ್ಪುನಗ ಐನ್ ಏತ್ ಲೆಂತ್ ದಿಯೋಡು ಪಂಡುದು ತೂದು ರಡ್ಡ್ ಗಂಟೆ ಐದು ನಿಮಿಷ ಡ್ಯೂರೇಷನ್ ಉಪ್ಪುನಿ. ಆತೇ ನೆತ್ ಕಟ್ಟು ಮಂತ್ ಎಂಕ್ಲ ದೀತ. ಎಂಕ್ಲ ತೂಯಿನ ಪ್ರಕಾರ ಇತ್ತೆ ರಡ್ಡ್ ಮೂಜಿ ಪ್ರೀಮಿಯರ್ ಆಯಿನ ಲೆಕ್ಕಡ್ ಏ ಬಾರಿ ಎಡ್ಡೆ ಎಂದು ಪನೊಂದುಲ್ಲೆರ್. ಆಂಡ ಒಂಜಿ ಚೂರ್ಲ ಬೋರಿಂಗ್ ಆಪುಜಿ ಪಂದ್ ಪನೊಂದುಲ್ಲೆರ್. ನನ್ನ ಡಿಸೆಂಬರ್ ಪದ್ರಾಡೆಕ್ ಮಾತೆರ್ಲ ತೂದು ಎಂಕ್ಲೆ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಮನ್ಪೊಡು ಯಾನ್ ಕೇನೊಂದುಲ್ಲೆ. Thank you so much.
ಮಸ್ತ್ ಖುಷಿ ಆವೊಂದುಂಡು ನಿಕ್ಲೆನ್ ಮಾತ ನಿಕ್ಲೆ ಎದುರು ಅಡ್ರೆಸ್ ಮನ್ಪೆರೆ. ಭರತನ್ನ ಪನ್ನಕನೆ ಪ್ರೀಮಿಯರ್ ಶೋಸ್ ಪೂರ ಎಡ್ಡೆ ರೆಸ್ಪಾನ್ಸ್ ಬರೊಂದುಂಡು. ಬೊಕ್ಕ ಶಾರ್ಟ್ ಡ್ಯೂರೇಷನ್ ದೀತ ಒಂಜಿ ವಿಭಿನ್ನ ರೀತಿದ ಕತೆತ ಪ್ರಯತ್ನ ನಮ್ಮ ತಂಡ ಮಂತುದುಂಡು ಪಂಡ ತಪ್ಪಾವಂದ್. ದಾಯೆಗ್ ಪಂಡ ಕತೆ ಮಸ್ತ್ ಗಟ್ಟಿ ಉಂಡು, ನೆತ್ತ್ ಸಸ್ಪೆನ್ಸ್ ಡೇ ಪೋಪುಂಡು ಮೂವಿ ಪೂರ ಎಂಡ್ ಮುಟಲ. ಬೊಕ್ಕ ಒಂಜಿ ಡಿಫ್ರೆಂಟ್ ಆದ್ ಗ್ರಾಫಿಕ್ಸ್ ವರ್ಕ್, ಡಿಫ್ರೆಂಟ್ ಆದ್ C G work, graphic work ಪೂರ ನೆಟ್ ಇಂಪ್ಲಿಮೆಂಟ್ ಮಂತದ. ಸಾಧಾರಣ ಒಂಜಿ ಮುಪ್ಪತ್ತೈದು ಮುಪ್ಪತ್ತೈದು ದಿನತ ಶೂಟಿಂಗ್ ಆತಂಡ್. ಆಂಡ ಪೂರ ನೈಟ್ ಶೂಟ್ಸ್ ಆಯ್ತಂಡ್. ಪೂರ ಕಾಡಡ್ ನೈಟ್ ಶೂಟ್ಸ್, ಪೂರ ಮಸ್ತ್ ರಿಮೋಟ್ ಏರಿಯಾಸ್ ಇತ್ತಂಡ್. ಮಸ್ತ್ ಚಾಲೆಂಜ್ ಆದಿತ್ತಂಡ್. ಸಾಧಾರಣ ರಡ್ಡ್ ವರ್ಷದಿಂಚಿ ಈ ಪಿಕ್ಚರ್ಗೆ ನಮ್ಮ ಪ್ರಯ ಉಂಡು ಸಕ್ರಿಯ ಆದುಲ್ಲ. ಡಿಸ್ ನವೆಂಬರ್ ಏಳಕ್ಕೆ, ಪೋಯಿನ ವರ್ಷ ನವೆಂಬರ್ ಏಳಕ್ಕೆ ನಮ್ಮ ಶೂಟಿಂಗ್ ಫಸ್ಟ್ ಶೂಟ್ ಸ್ಟಾರ್ಟ್ ಮಂದ. ಐಟ್ ದುಂಬೆ ಒಂಜಿ ಆಜಿ ಏಳು ತಿಂಗಳು ದುಂಬು ನಮ್ಮ ಕತೆ ಐಕ್ ನೆಕ್ ಪೂರ ಬರೆಯೊಂದಿತ್ತ. ಸೊ ಟೂ ಇಯರ್ಸ್ ಇತ್ತೆ ಎಂಕಲ್ ನವೆಂಬರ್ ಸಿಕ್ ಟ್ವೆಲ್ತ್ಗೆ ಬರೋದಿಲ್ಲ. ಯಾನ್ ಮಾತ ಎನ್ನ ಪತ್ರಿಕಾ ಮಾಧ್ಯಮದ ಮಿತ್ರರ್ದ ಒಂಜಿ ವಿನಂತಿ, ನಮ್ಮ ಏತ್ ಮಂತ್ಂಡಲ ಎಟ್ the end ಜನಕ್ಲು ರೀಚ್ ಆವೊಡು. ಜನಕ್ಲೆಗ್ ರೀಚ್ ಆಪಿನ ವೇ ಒಂಜಿ ದಾದ ಪಂಡ ನಿಕಲ್ ಮಾತ್ರ. ಸೊ ನಿಕಲ್ದ ಮಾತೆರ್ದಲ ರಿಕ್ವೆಸ್ಟ್, ನಮ್ಮ ದಾದ ಈ ಪ್ರಯತ್ನ ಬೈ ನಮ್ ದಾದ ಪ್ರಯತ್ನ ಬೈದ ಅವೇನೊಂಜಿ ಜನಕಲ್ ನಡೆ ಮುಟ್ಟ ರೀಚ್ ಮನ್ಪವನ ಒಂಜಿ ಸಪೋರ್ಟ್ ಮನ್ಪುಲೆ ಎಂಕ್ಲೆಗ್. ಬೊಕ್ಕ ಈ ತಂಡಗ್ ಒಂಜಿ ಆತ್ ಪ್ರಚಾರ ಕೊರ್ಲೆ, ಉಂಡು ಕೊರ್ಲೆ ಪಂದ್ ಈ ಮೂಲಕ ಯಾನ್ ಪತ್ರಿಕೆ ತಕಲ ಮೂಲಕ ರಿಕ್ವೆಸ್ಟ್ ಮಂತೊಂದುಲ್ಲೆ. ಡಿಫ್ರೆಂಟ್ ಆದ್ ಮಂತದ ಸ್ಟೋರಿ ಲೈನ್ ಗಟ್ಟಿಂಡು, ಸಿ ಜಿ ವರ್ಕ್ ಉಂಡು, ಇಮೋಷನ್ಸ್ ಉಂಡು, ನಮ್ಮ ದೈವದ ಒಂಚೂರು ಟ್ರೆಡಿಷನಲ್ ಟಚ್ ಉಂಡು ನಿಕಲ್ ತೂಲೆ ಮೂವಿಡ್. ಬೊಕ್ಕ ತೆಲಿಕೆ ತೆಲಿಕೆಲ ನಿಕಲ್ ನಮ್ಮ ಕಾಮಿಡಿ ಬೊಕ್ಕ ನೆತ್ತ ಡಿಫ್ರೆಂಟ್ ಝೋನ್ ಅದು ಪೋಪುಜಿ. ಸೇಮ್ ಸ್ಟೋರಿ ಲೈನ್ ಸ್ಟೋರಿ ಲೈನ್ ನಮ್ಮ ಕಾಮಿಡಿಲ ಸಿಚುವೇಶನಲ್ ಕಾಮಿಡೀಸ್ ಎಲ್ಲ ಪೋಪುಂಡು. ಸೊ ಎಡ್ಡೆ ರೆಸ್ಪಾನ್ಸ್ ಬೈದುಂಡು. ಸೊ ನನಾತ್ ನಿಕಲ್ ಮಾತ ಸೇರದು ಜನಕ್ಲೆಗ್ ಮುಟ್ಟಾವೊಡು ಪಂದ್ ಯಾನ್ ಕೇನೊಂದುಲ್ಲೆ ಈ ಮೂಲಕ. Thank you.
ಈ ಮೂವಿಡ್ ನಾಯಕ ನಟಿ ಆದ್ ಆಕ್ಟ್ ಮಲ್ದಿನಿ ಯಾನ್. ಫಸ್ಟ್ಲಿ ಯಾನ್ ಭರತ್ ಸರ್ ಅಂಚನೆ.
ಪ್ರತೀಕ್ ಯು ಪೂಜಾರಿಗ್ ಮಸ್ತ್ thanks ಪನ್ಪೆ. ದಾಯೆ ಪಂಡ ನ್ಯೂ ನ್ಯೂ ಆರ್ಟಿಸ್ಟ್ಗ್ ಏರ್ಲ ಚಾನ್ಸ್ ಕೊರ್ಪುಜೆರ್, because ಅಕ್ಲ ಮೂವಿ ಹಾಳಾವರೆ ಬಲ್ಲಿ ಅಕ್ಲ್ ಅಂಚ ಪರ್ಸ್ಪೆಕ್ಟಿವ್ ಕೊರ್ಪುಜೆರ್. ಬಟ್ ಅಕಲ್ ರಡ್ಡ್ ಜನಲ ಈ ಈ ಈ ಮೂವಿಡ್ ಪೂರಕ್ಲೆಗ್ ಒಂಜಿ ಫೀಲ್ಡ್ಗ್ ಬರ್ರೆ ಆಪರ್ಚುನಿಟಿ ಕೊರ್ತೆರ್. I am really grateful. ಆಯ್ ಬೊಕ ಎನ್ನ ಸೀನ್ ಆಕ್ಚುಲಿ ಯೂಶುವಲಿ ಕ್ಯಾರೆಕ್ಟರ್ ಹಿಡ್ದು ಮಸ್ತ್ ಆಪೋಸಿಟ್ ಆದುಂಡು. ಹಳ್ಳಿ ಆಕ್ಟಿಂಗ್ ಒಂಜಿ ಪೊಣ್ಣನ ರೋಲ್ ಕೊರ್ತೆರ್. ಅವು ಯೂಶುವಲಿ ಎನ್ನ ಇನಿ ಮುಟ ಎನ್ನ ಕರಿಯರ್ ಯಾನ ಮಲ್ದಿಜಿ, ಬಟ್ ಐಕ್ಲ ಒಂಜಿ ಫೀಲ್ಡ್ ಅಕಲ್ ಜಪ್ಪರ್ ಎಂಕ್ ಚಾನ್ಸ್ ಕೊರ್ತೆರ್. ಅಂಚನೆ ಮರ್ಲಾಯ ಸಾಂಗ್ ರಿಲೀಸ್ ಆತನ ಪ್ರಕಾಶ್ ಶೆಟ್ಟಿನೊಟ್ಟಿಗೆ ಹೀರೋ ಆದ್. ಆ ಸಾಂಗ್ ಮಸ್ತ್ ಎಡ್ಡೆ ರೆಸ್ಪಾನ್ಸ್ ಬೈದುಂಡು. ನಮ್ಮ ಪುತ್ತೂರು ಪ್ರೀಮಿಯರ್ ಶೋಡು ಬಾರಿ ಎಡ್ಡೆ ರೆಸ್ಪಾನ್ಸ್ ಬೈದುಂಡು, ಮಸ್ತ್ ಮೋಕೆ ಕೊರ್ತೆರ್. ಅಂಚನೆ ಮ್ಯಾಂಗ್ಳೂರ್ ಶೋಡ್ಲ ಕೋಡೆ, ಸಾರಿ ಮುರಾನಿ ಐಟ್ಲ ಮಸ್ತ್ ಎಡ್ಡೆ ಎಂಕ್ಲೆಗ್ ರೆಸ್ಪಾನ್ಸ್ ಕೊರ್ತೆರ್. ಅಂಚನೆ ಕೋಡೆ ದೇರ್ಲ ಕಟ್ಟಿಡ್ಲ ಮಸ್ತ್ ಎಡ್ಡೆ ರೆಸ್ಪಾನ್ಸ್ ತಿಕ್ಕಂಡ್. ಅಂಚನೆ ಈ ಮೂವಿಗೆ ನಿಕಲ ಮೋಕೆ, ನಿಕಲ ಆಶೀರ್ವಾದ ಪೂರ ಬೋಡು. ಕೊರೊಂದಿ ಪ್ಲೇ ಡಿಸೆಂಬರ್ ಟ್ವೆಲ್ತ್ಗೆ ಪೂರ ನಿಕಲ ಫ್ರೆಂಡ್ಸ್ ಫ್ಯಾಮಿಲಿ ದೊಟ್ಟಿಗೆ ಬಲಿ. Thank you.